ಪ್ರಜಾ ಜಗತ್ತು ವಾರ್ತೆಗಳು ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ.
ಏ ಹಾಯ್ ರಕ್ಷಿತಾ ಅಲ್ಲ?
ಹಾ, ಸಮನ್ವಿತ ಅಲ್ಲ?
ಓ, ಇಲ್ಲಿ ಅದು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಏನು ವಿಶೇಷ?
ವಿಶೇಷ ಇದೆ, ಬನ್ನಿ. ಏನ್ ವಿಶೇಷ ಗೊತ್ತಾ? ನಿಮಗೂ ಹೇಳ್ಬೇಕಾ? Namma Samskruti Seva Samsthe Dharwad ಇವರಿಂದ ಅವಳಿನಗರ ಹುಬ್ಬಳ್ಳಿ ಧಾರವಾಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಡುಗೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ.
ಹಾ, ಟೇಸ್ಟ್ ಆಫ್ ಟ್ರೆಡಿಷನ್ ಅಲ್ಲ, where tradition meets taste.
ಎಸ್, ಹೌದು, where tradition meets taste. ನಿಮಗೆ ಅಡುಗೆಯಲ್ಲಿ ಆಸಕ್ತಿ ಇದೆಯೇ?
ನಿಮ್ಮ ಅಡುಗೆ ಕೌಶಲ್ಯವನ್ನು ತೋರಿಸಲು ಅತ್ಯಂತ ದೊಡ್ಡ ವೇದಿಕೆ ಮೇಲೆ ನಿಮ್ಮನ್ನು ಆಹ್ವಾನಿಸಲಾಗಿದೆ.
ಈ ಸ್ಪರ್ಧೆಯಲ್ಲಿ ಎಲ್ಲ ವಯಸ್ಸಿನ ಮಹಿಳೆಯರು ಭಾಗವಹಿಸಬಹುದು. ನೋಂದಣಿ ಮಾಡಲು
ಇದೇ ಡಿಸೆಂಬರ್ ಹದಿನೈದನೇ ತಾರೀಕುವರೆಗೂ ಕಾಲಾವಕಾಶವಿರುತ್ತದೆ.
ಈ ಸ್ಪರ್ಧೆಯ ನೋಂದಣಿಯ ಶುಲ್ಕ ಇನ್ನೂರ ಐವತ್ತು ರೂಪಾಯಿಗಳು ಮಾತ್ರ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದವರಿಗೆ ಬಹುಮಾನಗಳು ಕೂಡ ನೀಡಲಾಗುತ್ತದೆ. ವಿವರ: ಮೊದಲನೆಯ ಬಹುಮಾನ, ಎರಡನೆಯ ಬಹುಮಾನ, ಮೂರನೆಯ ಬಹುಮಾನ ಹಾಗೂ ಎರಡು ಪ್ರೋತ್ಸಾಹ ಬಹುಮಾನಗಳು ಕೂಡ ನೀಡಲಾಗುತ್ತದೆ.
ಇಪ್ಪತ್ತೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ.
ಹಾಗೂ ಬಂದ ಎಲ್ಲ ಸ್ಪರ್ಧಿಗಳಿಗೆ ಪ್ರಮಾಣ ಪತ್ರ ಮತ್ತು ಉಡುಗೊರೆ ನೀಡಲಾಗುತ್ತದೆ.
ಹಾಗೂ ಸ್ಥಳ ಮತ್ತು ದಿನಾಂಕವನ್ನು ಎಲ್ಲ ಸ್ಪರ್ಧಿಗಳಿಗೆ ಪ್ರತ್ಯೇಕವಾಗಿ ತಿಳಿಸಲಾಗುತ್ತದೆ. For more details contact the below number.
For more details contact the.
ನಾನು ಟೈಲರ್ ಅದೀನಿ, ನಾನು ಡಾಕ್ಟರ್ ಅದೀನಿ, ನಾನು ಟೀಚರ್ ಅದೀನಿ. ಎಲ್ಲ ಫೀಲ್ಡ್ ಒಳಗೆ ಹೆಣ್ಮಕ್ಳು ಎತ್ತಿದ ಕೈ. ಎಲ್ಲ ಫೀಲ್ಡ್ ಒಳಗೂ ಹೆಣ್ಮಕ್ಳು ಬ್ಯುಸಿ ಇದ್ದಾರೆ. ಆದ್ರೆ ನಮಗೆ ಅಡುಗೆ ಮಾಡೋದು ಬಿಟ್ರೆ ಏನೂ ಬರಂಗಿಲ್ಲ. ರುಚಿ ರುಚಿ ಅಡುಗೆಯನ್ನು ಮಾಡ್ತೀನಿ, ಅದು ಇದ್ರೊಳಗೆ ಏನು ಸಾಧನೆ ಮಾಡ್ಲಿಕ್ಕೆ ಆಗ್ತದೆ? ಇದನ್ನ ಕೇಳಿ ನೀವು ಭಾಳ ಖುಷಿ ಆಗ್ತೀರಿ. ಏನಪ್ಪಾ ಅಂತಂದ್ರೆ ಅಡುಗೆ ಮಾಡಿ ನಾವು ಫೇಮಸ್ ಆಗ್ಬೋದು. ಈ ಒಂದು ಸ್ಪರ್ಧೆನ ನಮ್ಮ ಸಂಸ್ಕೃತಿ ಸೇವಾ ಸಂಸ್ಥೆಯವರು ಹಮ್ಮಿಕೊಂಡಿದ್ದಾರೆ ಅಂತ ನನಗೂ ಕೇಳಿ ಖುಷಿ ಆಯ್ತು. ಯಾಕಂದ್ರೆ ಟೈಲರಿಂಗ್ ಮಾಡಿ ಮಾಡಿ ನಮಗೂ ಬೋರ್ ಆಗ್ಬಿಟ್ಟಿದೆ. ಸ್ವಲ್ಪ ಹೊರಗಡೆ ಪ್ರಪಂಚನೂ ನೋಡೋಣ, ಅಡುಗೆ ಅಂತೂ ಮಸ್ತ್ ಮಸ್ತ್ ಮಾಡ್ತೀನಿ, ನಾನು ಯಾಕೆ ಭಾಗವಹಿಸಬಾರ್ದು? ಬರೀ ರಿಜಿಸ್ಟ್ರೇಷನ್ ಫೀಸ್ನು ಎರಡುನೂರ ಐವತ್ತದ ಅಂತ ಎಲ್ಲೆಲ್ಲೋ ಕಳೀತಿರ್ತೀವಿ. ಹೋಗಿ ಮೊದಲು ಇವತ್ತನೇ ರಿಜಿಸ್ಟ್ರೇಷನ್ ಮಾಡಿ ಬರ್ತೀನಿ. ಈ ಒಂದು ಎರಡುನೂರ ಐವತ್ತು ರೂಪಾಯಿ ಕಟ್ಟಿ ಅಡುಗೆ ಸ್ಪರ್ಧೆಗೆ ಭಾಗವಹಿಸ್ಲಿಕ್ಕತ್ತೀನಿ. ಇದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಾ, ಇದ್ರ ಮಾಹಿತಿ ಬೇಕಂದ್ರೆ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿನಿ, ನೀವು ಕಾಲ್ ಮಾಡಿ ಕೇಳ್ಬೋದು. ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. Namma Samskruti Seva Samsthe ವತಿಯಿಂದಾಗಿ ಅಡುಗೆ ಸ್ಪರ್ಧೆ ನಡೀತಾ ಇದೆಲ್ಲ. ಅಡುಗೆ ಸ್ಪರ್ಧೆಗೆ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗ್ಯಾವ. ಯಾರೆಲ್ಲ ರಿಜಿಸ್ಟ್ರೇಷನ್ ಮಾಡಿರೋ ಇಲ್ಲೋ ಲಘು ಲಘು ಬರ್ರಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ರಿ, ಹಂಗ ಬಹುಮಾನನ ಗೆಲ್ರಿ. ಒಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಈಗಾಗಲೇ ಇದರ ರಿಜಿಸ್ಟ್ರೇಷನ್ ಫೀಸ್ ಬರೀ ಟೂ ಫಿಫ್ಟಿ ಅದ. ಲಘು ಲಘು ಬರ್ರಿ, ಟೂ ಫಿಫ್ಟಿ ಕೊಟ್ರಿ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಳ್ರಿ. ಇಂಥ ದೊಡ್ಡ ಸದಾವಕಾಶ ಬರೀ ಮಹಿಳೆಯರಿಗೋಸ್ಕರ.
ಬರ್ರಿ, ನಮ್ಮ ಸಾಂಪ್ರದಾಯಿಕ ಅಡುಗೆಗೆ ಇರೋಷ್ಟು ಬಲ ಎಲ್ಲೂ ಇಲ್ಲ ಅಂತ ಹೇಳಿ ತೋರಿಸೋಣ. ಬರ್ರಿ, ಇವತ್ತು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ರಿ. ಇನ್ನು ಈ ಒಂದು ಅಡುಗೆ ಎಲ್ಲೆಲ್ಲಿ ಆಗ್ತದ, ಹೆಂಗೆ ಆಗ್ತದ, ಎಲ್ಲಿ ಹೋಗೋದು, ಎಲ್ಲಿ ಬರೋದು, ನಾವು ಅಡುಗೆ ಸಾಮಾನು ತೊಗೊಂಡು ಬರೋದು ಹೆಂಗೆ, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಇನ್ಫಾರ್ಮ್ ಮಾಡ್ಲಿಕ್ಕತ್ತೀರಿ. ಇವತ್ತು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ರಿ. ನಮಸ್ಕಾರಪ್ಪ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ. ಇವತ್ತು ಅಡುಗೆ ಲವರ್ಸ್ಗೋಸ್ಕರ ಒಂದು ಸೂಪರ್ ಆಗಿರುವಂಥ ಸುದ್ದಿಯನ್ನು ತೊಗೊಂಡು ಬಂದಿದ್ದೇನೆ. Namma Samskruti Seva Samsthe ವತಿಯಿಂದಾಗಿ ಒಂದು ಅಡುಗೆ ಸ್ಪರ್ಧೆ ನಡೆದದ. ಅದಕ್ಕೆ ಎಲ್ಲ ಹೆಚ್ಚು ಹೆಚ್ಚು ಹೆಣ್ಮಕ್ಳು ಬಂದು ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕತ್ತಾರ. ಎರಡು ನೂರ ಐವತ್ತು ರೂಪಾಯಿ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿದ್ರಿ ಅಂದ್ರೆ ಅದಕ್ಕೆ ಅಡುಗೆ ಸ್ಪರ್ಧೆ ಒಳಗೆ ನೀವು ಭಾಗವಹಿಸ್ಬೋದು. ಸಿಕ್ಕಾಪಟ್ಟೆ ಅದಕ್ಕೆ ಬಹುಮಾನಗಳು ಕೂಡ ಅದಾವ. ಮನೆ ಒಳಗನೆ ಎಷ್ಟೆಲ್ಲ ಅಡುಗೆ ಮಾಡ್ತಿರ್ತೇವೆ, ವೆರೈಟಿ ವೆರೈಟಿ ಅಡುಗೆ ಮಾಡ್ತಿರ್ತೇವೆ. ಅದಕ್ಕೆ ನಮಗೂ ಒಂದು ಸ್ಟೇಜ್ ಅಂತ ಬೇಕಾಗ್ತದೆ. ಅದನ್ನ ನಮ್ಮ ಸಂಸ್ಕೃತಿ ಸೇವಾ ಸಂಸ್ಥೆಯವರ ವತಿಯಿಂದಾಗಿ ನಮ್ಗೆ ಸಿಗ್ಲಿಕ್ಕತ್ತದ ಅಂತ ನಾವು ಹೋಗ್ಬಾರ್ದು ಯಾಕೆ, ಅಕ್ಕಪಕ್ಕದವ್ರನ್ನೆಲ್ಲ ಕರೆಯೋಣ, ನಾವು ಹೋಗೋಣ ಅಂತ ಭಾಗವಹಿಸೋಣ. ರಿಜಿಸ್ಟ್ರೇಷನ್ ಫೀಸು ಭಾಳ ಅಂದ್ರೆ ಭಾಳ ಕಡಿಮೆ. ಈ ಒಂದು ಅಡುಗೆ ಸ್ಪರ್ಧೆ ಉದ್ದೇಶ ಏನಂತಂದ್ರೆ, ಹಳೆ ಕಾಲದ ಒಂದು ಪಾರಂಪರಿಕ ಅಡುಗೆಗಳನ್ನ ಈಗಿನ ಒಂದು ಮಕ್ಕಳನ್ನು ಮರಿಲಿಕ್ಕತ್ತಾರ. ಅದನ್ನು ಮರಿಬಾರ್ದು, ಅದನ್ನು ನಾವು ಮೆಲುಕು ಹಾಕೋಣ ಮತ್ತು ಹೆಣ್ಮಕ್ಳ ಒಂದು ಬೆಂಬಲಕ್ಕೋಸ್ಕರ ಕೈ ಜೋಡ್ಸೋಣ ಅಂತ ಹೇಳಿ ಈ ಒಂದು ಸಂಸ್ಥೆ ಒಂದು ಉದ್ದೇಶ ಆಗಿದೆ. ಒಂದೇನಂದ್ರೆ ರಿಜಿಸ್ಟ್ರೇಷನ್ ಇವಾಗಲೇ ಸ್ಟಾರ್ಟ್ ಆಗ್ಯಾವ. ಸೊ ಹಾಗಾಗಿ ಲಘು ಲಘು ಬಂದು ನಿಮ್ಮ ಸೀಟ್ನ ಬುಕ್ ಮಾಡ್ಕೊಳ್ರಿ. ನೀವು ಬಹುಮಾನನ ಗೆಲ್ಲಿಕ್ಕೆ ಒಂದು ಇದು ದೊಡ್ಡ ಅಪಾರ್ಚುನಿಟಿ ಅಂತಲೇ ಹೇಳ್ಬೋದು ನಾನು.
ನಮಸ್ಕಾರ ರೀ, ನಮ್ಮ ಅಕ್ಕ ತಂಗಿಯರಿಗೆಲ್ಲ ಒಂದು ಬಿಸಿ ಬಿಸಿ ಇದು ಹೊಸ ಸುದ್ದಿ ತಂದೀನಿ ನಾನು. ಏನ್ ಗೊತ್ತದ ಏನ್ರಿ? ನಮ್ಮ ಸಂಸ್ಕೃತಿ ಸೇವಾ ಸಂಸ್ಥಾದವರು ಒಂದು ಅಡಿಗೆ ಸ್ಪರ್ಧೆ ಏರ್ಪಡಿಸ್ಯಾರ. ಅದು ಕರ್ನಾಟಕದ ಪರಂಪರೆ ರುಚಿ ಅನ್ನುವ ಒಂದು ಅಡಿಗೆ ಸ್ಪರ್ಧೆಯನ್ನ ಏರ್ಪಡಿಸಿ, ಈ ಅಡಿಗೆ ಸ್ಪರ್ಧೆ ಒಳಗ ಎಲ್ಲರೂ ಬಂದು ಭಾಗವಹಿಸ್ರಿ, ಬಹುಮಾನ ಗೆಲ್ರಿ.
ನಮಸ್ಕಾರ ಸಖಿಯರೇ, ನಮ್ಮ ಸಂಸ್ಕೃತಿ ಸೇವಾ ಸಂಸ್ಥೆಯವರು ಏರ್ಪಡಿಸಿರುವ ಅಡುಗೆ ಸ್ಪರ್ಧೆಯಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳು ಆಸಕ್ತಿ ತೋರಿಸುತ್ತಿದ್ದಾರೆ.
ನಮಸ್ಕಾರ ಸಖಿಯರೇ, ನಮ್ಮ ಸಂಸ್ಕೃತಿ ಸೇವಾ ಸಂಸ್ಥೆಯವರು ಹಾಗೂ ಸ್ಪರ್ಧೆಯ ನೋಂದಣಿಯ ದಿನಾಂಕವನ್ನು ವಿಸ್ತರಿಸಲು ಬೇಡಿಕೆ ಇಡುತ್ತಿದ್ದಾರೆ.
ಆದ್ದರಿಂದ ನೋಂದಣಿಯ ದಿನಾಂಕವನ್ನು ಡಿಸೆಂಬರ್ ಹದಿನೈದನೇ ತಾರೀಕುವರೆಗೂ ವಿಸ್ತರಣೆ ಮಾಡಲಾಗಿದೆ.
ಈ ಸುವರ್ಣ ಅವಕಾಶವನ್ನು ಎಲ್ಲರೂ
ಸದುಪಯೋಗಪಡಿಸಿಕೊಳ್ಳಿ.
ಹಾಗಾದರೆ ಬನ್ನಿ ಎಲ್ಲರೂ ಧನ್ಯವಾದಗಳು.
ಹೋಗಿ ನೋಂದಣಿ ಮಾಡಿಕೊಳ್ಳೋಣ. ಧನ್ಯವಾದಗಳು.
ಈ ಸ್ಪರ್ಧೆಯೊಳಗ ಭಾಗವಹಿಸ್ರಿ, ಹೆಚ್ಚಿನ ಸಂಖ್ಯೆಯೊಳಗ ಭಾಗವಹಿಸಿ ಬಹುಮಾನವನ್ನು ಗೆಲ್ರಿ.
ನಮಸ್ಕಾರ. ಉತ್ಸಾಹಭರಿತ ಮಹಿಳೆಯರೇ, ನಿಮಗಾಗಿ ನಿಮ್ಮ ಅಡುಗೆ ಕೌಶಲ್ಯವನ್ನು ತೋರಿಸಲು ನಿಮಗಾಗಿ ಒಂದು ದೊಡ್ಡ ವೇದಿಕೆ ನಿಮ್ಮನ್ನು ಆಹ್ವಾನಿಸಲಾಗ್ತಾ ಇದೆ. ಅದು ಯಾವುದು ಅಂತಂದರೆ, ನಮ್ಮ ಸಂಸ್ಕೃತಿ ಸೇವಾ ಸಂಸ್ಥೆ ಧಾರವಾಡ ವತಿಯಿಂದ ಈಗ ನಿಮಗಾಗಿ ಪಾರಂಪರಿಕ ಅಡುಗೆ ಸ್ಪರ್ಧೆಯನ್ನು ಏರ್ಪಡಿಸಿ, ಬೇಗ ಬೇಗ ಹೋಗ್ರಿ, ನೋಂದಣಿಯನ್ನು ಮಾಡಿರಿ. ನೋಂದಣಿ ಶುಲ್ಕ ಕೇವಲ ಏಳ್ನೂರ ಐವತ್ತು ರೂಪಾಯಿಗಳು ಮಾತ್ರ. ಈ ಒಂದು ಅಡುಗೆ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಮೊದಲನೇ ಬಹುಮಾನ ಇಪ್ಪತ್ತೈದು ಸಾವಿರ, ಎರಡನೇ ಬಹುಮಾನ ಹದಿನೈದು ಸಾವಿರ ಮತ್ತು ಮೂರನೇ ಬಹುಮಾನ ಹತ್ತು ಸಾವಿರ. ಇಷ್ಟೇ ಅಲ್ಲ, ಎರಡು ಸ್ಪೆಷಲ್ ಆಗಿ ವಿಶೇಷವಾದಂಥ ಬಹುಮಾನಗಳು ಕೂಡ ಅವರು ನೀಡ್ತಾ ಇದ್ದಾರೆ. ಸೊ ಬೇಗ ಬೇಗ ಹೋಗ್ರಿ, ನೋಂದಣಿಯನ್ನು ಮಾಡಿಕೊಳ್ರಿ. ನಮಸ್ಕಾರ.
ನಮಸ್ಕಾರ ಮಹಿಳೆಯರೇ, ನಿಮಗೆ ರುಚಿಯಾದ ಅಡುಗೆ ಮಾಡುವ ಆಸಕ್ತಿ ಇದೆಯಾ? ಹಾಗಿದ್ರೆ ನಮ್ಮ ಸಂಸ್ಕೃತಿ ಸೇವಾ ಸಂಸ್ಥೆ ಧಾರವಾಡ ಅವರಿಂದ ಒಂದು ಅವಕಾಶ ಇದೆ.
ಪರಂಪರೆ ರುಚಿ ಅಡುಗೆ ಸ್ಪರ್ಧೆ ನಿಮಗಾಗಿ ಏರ್ಪಡಿಸಲಾಗಿದೆ. ಬೇಗ ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ಫೀಸ್ ಬಂದ್ಬಿಟ್ಟು ಬರೀ ಎರಡುನೂರ ಐವತ್ತು ರೂಪಾಯಿ ಮಾತ್ರ. ಈ ಸ್ಪರ್ಧೆಯಲ್ಲಿ ಮೊದಲನೇ ಬಹುಮಾನ ಇಪ್ಪತ್ತೈದು ಸಾವಿರ, ಎರಡನೇ ಬಹುಮಾನ ಹದಿನೈದು ಸಾವಿರ, ಮೂರನೇ ಬಹುಮಾನ ಹತ್ತು ಸಾವಿರ. ಅಷ್ಟೇ ಇಲ್ಲ, ಇದರ ಜೊತೆ ಎರಡು ಕಾನ್ಸಲೇಷನ್ ಪ್ರೈಸಸ್ ಕೂಡ ಅವೈಲೇಬಲ್ ಇದೆ. ಹಾಗೆ ನಿಮಗೆ ಬಿಸ್ನೆಸ್ಸಲ್ಲಿ ಆಸಕ್ತಿ ಇದ್ದರೆ ಈ ಸಂಸ್ಥೆ ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗಿದ್ರೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಾ? ಆದಷ್ಟು ಬೇಗ ಫೋನ್ ತಗೊಳ್ಳಿ, ಈ ನಂಬರ್ಗೆ ಕರೆ ಮಾಡಿ ಮತ್ತು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. All the best.
ನಮಸ್ಕಾರ ಸಖಿಯರೇ, ನಮ್ಮ ಸಂಸ್ಕೃತಿ ಸೇವಾ ಸಂಸ್ಥೆಯವರು ಏರ್ಪಡಿಸಿರುವ ಅಡುಗೆ ಸ್ಪರ್ಧೆಯಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳು ಆಸಕ್ತಿ ತೋರಿಸುತ್ತಿದ್ದಾರೆ.
ನಮಸ್ಕಾರ ಸಖಿಯರೇ, ನಮ್ಮ ಸಂಸ್ಕೃತಿ ಸೇವಾ ಸಂಸ್ಥೆಯವರು ಹಾಗೂ ಸ್ಪರ್ಧೆಯ ನೋಂದಣಿಯ ದಿನಾಂಕವನ್ನು ವಿಸ್ತರಿಸಲು ಬೇಡಿಕೆ ಇಡುತ್ತಿದ್ದಾರೆ.
ಆದ್ದರಿಂದ ನೋಂದಣಿಯ ದಿನಾಂಕವನ್ನು ಡಿಸೆಂಬರ್ ಹದಿನೈದನೇ ತಾರೀಕುವರೆಗೂ ವಿಸ್ತರಣೆ ಮಾಡಲಾಗಿದೆ.
ಈ ಸುವರ್ಣ ಅವಕಾಶವನ್ನು ಎಲ್ಲರೂ ಹಾಗಾದರೆ ಬನ್ನಿ ಎಲ್ಲರೂ.
ಸದುಪಯೋಗಪಡಿಸಿಕೊಳ್ಳಿ. ಹೋಗಿ ನೋಂದಣಿ ಮಾಡಿಕೊಳ್ಳೋಣ. ಧನ್ಯವಾದಗಳು.
ಧನ್ಯವಾದಗಳು.
ಪ್ರಜಾ ಜಗತ್ತು ವಾರ್ತೆಗಳು.